ಪಾದತಿ ಬಣ್ಣ ಹಾಕೋದ್ ಬುದು ನೀನು ಸುಮ್ಮನೆ ಬಿಳಿ ಕಲರ್ನೆ ಬುದುವೆ ಸಂದೆಗಂತ ತನ ಬುತ್ತಿದಿ ಅನ್ಬಿಟ್ಟು ಕಕ್ಕ ಬಂದು ನೀನು ಆ, ಬರೀ ಹಿಂದೆ ಬುತ್ ಮಡ್ಗಿದ್ದಿ ನೀನು. ಬಣ್ಣ ಹಾಕ್ಬಿಟ್ಟು ದೊಡ್ಡದ್ ಬುದು ಇನ್ನುವೆ. ಏ ಮಾಲಾದ್ಕೆ ಸುಮ್ಮನಿರಿ, ನಾಳೆ ಕೆಲವು ಹಬ್ಬ ಆ, ನಾಳೆ ಕಾಕಾಯ್ತದೆ. ಇವತ್ತು ಅಮಾವಾಸ್ಯೆ ಪೂಜೆ ಆಗ್ತಾನೆ. ಅವ್ವ ಸಂಜೆ ಗಂಟೆ ಇಲ್ಲೇ ಕುತ್ಕೊಂಡ್ರೆ ಬೋಯ್ತಾಳೆ. ಆಮೇಲೆ ನಡೀರಿ, ಹೋಗ್ಕಾಯ್ತದೆ. ಇನ್ನು ನೀವು ನೀರು ಇಕ್ಕೊಂಡಿಲ್ಲ, ನಾನು ನೀರು ಇಕ್ಕೊಂಡಿಲ್ಲ, ಇನ್ನು ಯಾರು ನೀರು ಇಕ್ಕೊಂಡಿಲ್ಲ. ಮಗಿಗೆಲ್ಲವ ನೀರು ಇಸ್ಬೇಕು, ಗೊತ್ತಾಯ್ತದೆ, ನಡೀರಿ. ಇಲ್ಲ ಅವ್ವ ಬಂದ್ಬಿಟ್ಟಿಲ್ಲ, ಅಮ್ಮ ಬಂದ್ಬಿಟ್ಟು ಹೋಗಿತದೆ ಆಮೇಲೆ ಅಷ್ಟೇ. ನಾಳೆಗೆ ಬೇಕಾದ್ರೆ ದೊಡ್ಡದು ಬಿಡಕಾಯ್ತದೆ. ತದಿ ಬಣ್ಣ ಹಾಕ್ಬಿಟ್ಟು ದೇವ್ರ ಮುಂದಕ್ಕೆ ಅದು ಒದ್ಕತ್ತಾಗಿರೋದು ಬುದು ದೊಡ್ಡ. ಅಯ್ಯೋ, ಹೇಳಿದ ಮಾತು ಕೇಳಿರ ನೀವು? ಸರಿ ಬಿಡಿ, ದೇವ್ರ ಮುಂದಕ್ಕೆ ಇವತ್ತೊಂದು ಸಣ್ಣದು ಬಿಡ್ತೀನಿ ಬಣ್ಣ ಹಾಕ್ಬಿಟ್ಟು. ಆ, ನಾಳೆಗೆ ಬೇಕಾದ್ರೆ ದೊಡ್ಡದು ಬಿಟ್ಕೊಳಕತ್ತದೆ. ಅದೇ ನಾಳೆ ತಾನೇ ಹಬ್ಬ, ಆ, ನಾಳೆಗೆ ತಾನೇ ಯುಗಾದಿ ಹಬ್ಬ. ಈಗೇನು ಮಾಡಕ್ಕೆ? ಈಗ ಬರೀ ಅಮಾವಾಸ್ಯೆ ಪೂಜೆ ಮಾಡೋದು ಕತೆ. ಹೋಗಿ ನೀರು ಈ ಕಡೆ ನೀರು ಇಕ್ಕ ಬಂದ್ಬಿಟ್ರೆ ನೀವೇ ಓದಿರ ಈಗ, ಇಲ್ಲ ನಾನು ಹೋಗೋಣ ಇಕ್ಕಳಕ್ಕೆ? ಏ, ನಾನು ಈಗ ಒಯ್ಕಿಲ್ಲ ಕಣಪ್ಪ, ಲಾಸ್ಟಲ್ಲಿ ಉಯ್ಕತೀನಿ ನಾನು. ನನಗೇನೋ ಅಮ್ಮ ಬಂದು ಉಗಿಸ್ಕೊಳ್ಳಿ. ಅಮ್ಮ ಹೇಳ್ಬಿಟ್ಟು ಹೋಗ್ನಿಲ್ವಾ? ಆಮೇಲೆ ಆಮೇಲೆ ಅಂತ ಕುತ್ಕೋಬೇಡಿ, ಜಲ್ದಿ ಹೋಗಿ ನೀರು ಇಕ್ಕಳಿ ಅಂತ. ಆ, ಬನ್ನಿ ಬೋಯ್ತದೆ, ಉಯ್ಕ ಬಂದ್ಬಿಡಿವ್ರಂತೆ. ಏ, ಇಲ್ಲ ಇಲ್ಲ, ನಾನು ಆಮೇಲೆ ಉಯ್ಕೋತೀನಿ, ಈಗ ಉಯ್ಕೊಳಕಿಲ್ಲ. ಸರಿ, ಅಣ್ಣ ಏನು ಮಾಡ್ತಿದ್ದದು? ಕುಳ್ಳಗಂದ ಇತ್ಲಗೆ ಕಥ ಗೊತ್ತವನೆ. ಹಬ್ಬಕ್ಕೆ ಕಥ ಗಿತ ಎಲ್ಲನೂ ಗೊತ್ತಾಗ್ತೀನಿ. ಅಮ್ಮ ನೀವೇ ಹೋಗಿ ನದಿಯಾಗಿ ಹೋಗಿ ಅಂತೂ. ಅದಕ್ಕೆ ಅಲ್ಲಿಗಂತ ನಾವು ನೀರು ಇಕ್ಕಬೇಕಲ್ಲ. ಅತ್ತೆಗ ನೀರು ಇಕ್ಕತ್ತದೇನೋ, ಅತ್ತೆ ಉಯ್ಕೊಂಡ್ಮೇಲೆ ನೀನು ಇಕ್ಕಬೋದು. ಮಗಿಗೆ ಆಮೇಲೆ ಉಯ್ತ್ಲಿ. ಇಲ್ಲ ನಾನು ಉಯ್ತಾನ ಮಗಿಗೆ. ಅಯ್ಯೋ, ಅವನು ಊಹಿಸ್ಕೊಂಡನ. ಅದಕ್ಕೆ ಅಮ್ಮ ಉಯ್ತದೆ ಕತ್ ಬಿಡಿ. ನನಗೂ ಹಂಗ ನೀರು ಯಾಕೆ ಎದ್ರಕೆ ಅತ್ತಗೆ ತಗೆ ಜಿಗ್ದಾಡ್ತಾನಲ್ಲ, ಹಿಡ್ಕೊಂಡು ಯಾಕಾಕಿಲ್ಲ ಕತೆ. ನಮ್ಗೇನು ಮಾಡಕ್ಕೆ ನಡೀರಿ. ಅಮ್ಮ ಇಲ್ವಾ? ಅಮ್ಮ ಉಯ್ಕತ್ತದೆ. ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಳ್ಳೋದು? ಆ, ನಡೀರಿ, ಇನ್ನು ಕೆಲಸ ಅವಲ್ಲ. ಅವ್ವ ಏನು ನಷ್ಟ ಮಾಡೋದು ಕಾಣಲ್ಲ ಇವತ್ತು. ಅದೇ ಬಾತ್ ಮಾಡ್ಬಿಟ್ಟು ಬೋಂಡ ಮಾಡೋದಿದಂತೆ. ಆಮೇಲೆ ಏನಾದ್ರು ಸಿಹಿ ಇರ್ಲಿ ಅನ್ಬಿಟ್ಟು ಪಾಯಸ ಕಾಯ್ಸದಂತೆ. ಏ, ಬೋಂಡ ಏನ್ ಮಾಡಕ್ ಮಾಡ್ತು? ಚಟ್ನಿನಾರು ಮಾಡ್ಕೋಬೇಕಾಯ್ತು. ತೆತ್ತಿ ತಂದಿಲ್ಲ ಕಣ್ ಪದತಿ ಮೊತ್ತು ಪದ್ದಿ ತಂದ. ಹೊಟ್ಟಿಲಿ ಎಲ್ಲ ಒಂದೊಂದು ಹೇಳೋದ್ಕೆಯ ಏನು ಮಾಡಕ್ಕಿಲ್ಲ ಕತ್ ನಡೀರಿ. ಆ, ಬೋಂಡ ಮಾಡೋದಲ್ಲ, ಅವ್ವ ಮಾಡ್ದಂಗೆ ಆಯ್ತು ಕತೆ. ಅವ್ವ ಹಬ್ಬಕ್ಕೆಲ್ಲ ಬಂದಿತ್ತು, ನೀನು ಕರೀತಲ್ಲ, ಬಾ ಹೋಗಕ್ಕಾಯ್ತದೆ ಆಮೇಲೆ ತಂದೆ ಮೇಲೆ. ಹ್ಞೂ, ಹೋಗಿದ್ ಬಂದ್ಬಿಡದ, ಸಂಜೆಗೆ ಹೋಗಿದ್ ಬಂದ್ಬಿಡಕಾಯ್ತದೆ. ನೀವು ಓದಿರಾ? ಇಲ್ಲ ಇಲ್ಲ, ನಾನು ಹೋಗಿಲ್ಲ. ನಾನು ನಾಳೆ ಈ ಸಂಜೆಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಟ್ಟು, ಮ್, ನಾಳೆಗೆ ಹೋಗ್ಬಿಟ್ಟು ವಾಪಸ್ ಬಂದ್ಬಿಟ್ಟು, ಅತ್ತೆ ನಾಳಿದ್ದು ಅಪ್ಪಿ ತರ್ತಾನೆ ಬಾದ್ನೆಸ್ರು, ಅವತ್ತು ಉಣ್ಕೊಂಡು ಓ, ನೀನು ಬಲ್ಲ ಉಳ್ಕೊಳಕಾಯ್ತದೆ, ಅಲ್ಲ ಉಳ್ಕೊಳ್ಳದ. ಏ ಇಲ್ಲ ಕಣದ್ಕೆ, ಊರಿಗೆ ಹೋಗ್ಬೇಕು. ಏ, ನವೀನ ಬೈತಕೋತವನೆ, ಹಬ್ಬ ಮುಗ್ಸ್ಕೊ ಬಂದಿಡ್ಬೇಕು, ಉಳ್ದಿಳ್ಕೊಳಂಗಿಲ್ಲ ಅಂತ ಬೈತಕೋತಾನೆ. ಹೋಯ್ತೀನಿ ಹಬ್ಬ ಮುಗಿಸ್ಕೊಂಡು ಬಂದು. ಸುಮಾರು ದಿವಸ ಆಯ್ತಲ್ಲ, ಒಂದು ಹದಿನೈದು ದಿವಸ ಮೇಲೆ ಆಯ್ತು ಬಂದು. ಹಬ್ಬ ಮುಗಿಸ್ಕೊಂಡು ಇದ್ರೆ ಒಂದಿನ ಇದ್ಬಿಟ್ಟು ಹೊಂಟೋಯ್ತೀನಿ. ಬನ್ನಿ. ಆ, ಬರೀವ್ರಂತೆ ಊರಿಗೆ ಹೋಗ್ಬಿಟ್ಟು ಬರದ. ಓ, ನಿಮ್ಮಿಬ್ರು ಕಾಲ್ ಮುರ್ಕೊಡ್ತೀನಿ ತಾಳಿ. ಏನ್ ಮಾಡ್ತಿದ್ರಿ ನೀವಿಲ್ಲಿ? ಆಮೇಲೆ ರಂಗೋಲಿ ಬುತ್ತಿದ ಅಲ್ಲ, ನೀವು ಹೋಗಿ ಎಷ್ಟೊತ್ತಾಯ್ತು? ಆಗ್ಲಿಂದ ಒಬ್ರು ರಂಗೋಲಿನ ಬಿಡ್ತಾ ಕೂತಿದ್ದೀರಾ. ಎದ್ ನಡೀರಿ ಜಲ್ದಿ, ನೀರು ಕಳಿ ಮಲ ನಿನಗೆ ಇಕ್ಬಿಡ್ತೀನಿ ನೋಡಿ ಹಬ್ಬದ ದಿವಸ. ಹೋಗಿ ನೀರು ಕನಡಿ. ಈ ಸಲ ನಾನೇ ಪ್ರತಿ ನೀರು ಕನಡಿ. ಆಮೇಲೆ ಮಗಿಗೆ ನಾನು ನೀರು ಕೊಟ್ಟನಂತೆ. ಈಗ ಮೊದಲು ಈಕ ಹೋಗಿ ನೀವು. ಮಗಿನ ಏನ್ ಮಾಡಿದಿ? ಏ ಮನ್ಗಿದಾಕ ನಮ್ಮ ಮನ್ಗಿಸ್ಬಿಟ್ಟು ಬಂದೀನಿ. ಏ ಗೊತ್ತಾಯ್ಕಿಲ್ವಾ? ಹೋಗ್ ಮೊದ್ಲು ಮಗಿ ನೋಡ್ಕೋ ಹೋಗು ನೀನು. ಅಲ್ಲ, ಮಗಿನ ಮನ್ಗಿಸ್ಬಿಟ್ಟು ಇಲ್ಲೇ ಬಂದು ಕೂತಿದ್ದೀರಲ್ಲ, ಕುಳ್ಳ ಏನ್ ಮಾಡ್ತಿದ್ದಾನು? ಕುಳ್ಳಣ ಕೊಟ್ಕ ಕಸ ಗುಡಿಸ್ತಾ. ವಾ, ನಾನು ಗುಡ್ಸ್ಕೊತೀನಿ ಅಂತ ಹೇಳ್ನಿಲ್ವಾ? ಆ, ತಡಿ ಹೇಳ್ಬತ್ತೀನಿ. ಎದ್ ನಡೀರಿ, ನೀರು ಈ ಕಡೆ ನಡೀರಿ. ಅದಕ್ಕೆ ನಾನು ಹೇಳ್ನಿಲ್ವಾ ಅಮ್ಮ ಬಂದು ಹೋಗಿತದೆ ಅಂತ? ಎದ್ ನಡೀರಿ, ಹೋಗಕ್ಕಾಯ್ತದೆ. ಅದಕ್ಕೆ ತಾಳಿ, ಮಗ ಅಳ್ತಾವನೆ, ನೋಡ್ಕೊಬತ್ತೀನಿ ತಾಳಿ. ತಡಿಕತ್ತು ಹೋಗು. ಆಮೇಲೆ ಊಟದು ನಾನು ನೀರು ಇಕ್ಕಲ್ಲ, ಏನ್ ಮಾಡಿದ್ನೆ? ಇನ್ನೇನ್ ಮಾಡಿರಿ? ಬಟ್ಟೆ ತಗೊಂಡು ನೀರು ಕಡೆ ಹೋಗಿ ಪಟ ಪಟ್ನೆ ನೀರು ಇಕ್ಕ ಬಂದ್ಬಿಡಿ, ಆಮೇಲೆ ನಾನು ಹೋಯ್ತೀನಿ. ಸರಿ, ಹಂಗಿದ್ ನಾನೇ ನೀರು ಇಕ್ಕ ಬದಕ್ ಹೋಯ್ತೀನಿ.
ಅಲ್ಲ, ನಿನ್ನ ನಿದ್ದೆಯಿಂದ ಎದ್ಬಿಟ್ರೆ ನಿನಗೆ ಸಮಾಧಾನ ಮಾಡೋದೇ ಆಯ್ತದ ನನಗೆ. ಸುಮ್ಮನಿರು, ಅದು ಯಾಕಂಗೆ ಆಡ್ತಿದ್ದಿ ನೀನು? ಎದ್ಬಿಟ್ಟು ಸುಮ್ಮನಿರು. ಲಾಲಿ ಬೈಲಿ, ಅಲ್ಲಿ ಕುಳ್ಳಮ್ಮವ ಬಂದ್ರೆ ಅವ್ನು ಕೊಡ್ತೀನಿ ನಡಿ, ಕುಳ್ಳಮ್ಮವನ್ ಕರ್ಕೊತೀನಿ ನಡಿ ಕುಳ್ಳಮ್ಮವನ್ ತೋಕೆ. ನೋಡಿ ಅವ್ವ, ಯಾಕಂಗೆ ಆಡ್ತಿದ್ದಿ ನೀನು? ಹಿಂಗೆ ಹೊಟ್ಟೆ ಉರ್ಸ್ಕೊಂಡು ನೀನು ಚಂದ ಹಿಂಗೆ ಆಡಿದ್ರೆ ನೀನು ಓ ಅಳ್ತಾ ಇರ್ತಿದ್ದೀರ ಯಾವಾಗ್ಲೂ. ಅವ್ವ ನೀರು ಕಳದ್ ಬೇಡ್ದ? ಲಾಲಿ ಲಾಲಿ ಇರವ್ವ, ಇರು ಇರು, ಹೇಳ್ಬಾರ್ದು, ಸುಮ್ಮನಿರು.
ಪಾರತಿ, ಮಗ ಎತ್ತಿ ಅಳ್ತಿದ್ದದು
ಅಯ್ಯೋ ಅಣ್ಣ, ಮನಗಿದ ಕಣ ಈಗ ಎದ್ನಲ್ಲ, ಅದಕ್ಕೆ ಕಿರ್ಚ್ಕೊತಾ ಕೂತಾವನೆ.
ಕೊಡಿಲಿ ತಗಿ ಮಗುವ. ಲೇ ಬೈರ, ಬೈಲಿ ತಗಿ ಬೈಲಿ.
ಅಣ್ಣ ತಕಲಿ ಅವನ ತೈಲಿ ಸಮಾಧಾನನಾರು ಮಾಡ್ತಾರು. ಮಾಲತ್ಗೆ ನೀರು ಇಕ್ಕೊಬತ್ತೀನಿ ಅಂತ ಹೋಗದೆ, ಮಾಲತ್ಗೆ ನೀರು ಇಕ್ಕೊಂಡ ತಕ್ಷಣ ನಾನು ನೀರು ಇಕ್ಕೊಬತ್ತೀನಿ ನೋಡಕ್ಕಾಯ್ತದೆ. ಏನಾದ್ರು ಪೂಜೆ ಗೀಜೆಗೆ ಏನಾದ್ರು ಅಡಿಗೆ ಮಾಡ್ತಾ ಇರ್ತೀನಿ. ಅವು ಒಬ್ಬಳೇ ಸಂಕಟ ಪಡ್ತಾ ಕೂತವಳೆ.
ಪಾರತಿ, ಮಗಿನ ನಾನು ನೋಡ್ಕತೀನಿ ಬಿಡು.
ಹ್ಞೂ ಸರಿ ಅಣ್ಣ, ನೋಡ್ಕೊಂಡಿರಿ. ಎದ್ದ ತಕ್ಷಣ ಇದೆಯಾ ಬರೀ ಒಂದು ಹಳದ ಹಳದು ಹಳದು, ಇನ್ನೇನು ಕಲ್ತಿದ್ದದು?
ಮಕ್ಳು ನಿಂಗೆಲ್ಲ ಬೋದಾರ ಪಾರತಿ, ಚೆನ್ನಾಗಿ ಮಾತಾಡ್ತಿದ್ದಿ. ಇದು ಮಗ ಕಣ್ ಪಾರತಿ, ಏನು ದೊಡ್ಡ ಗಿಡವ್ರು ಅನ್ಕೊಂಡಿದೀಯ ಹಿಂಗೆ? ಬಿಡೋ ಇಕ್ಳು ಹಂಗೆ ಕತೆ.
ಅಣ್ಣ ಇವನ ಕೊಡಿಲಿ, ನೀನು ನೀರು ಇಕ್ಕ ಬಂದ್ಬಿಡು, ಆಮೇಲೆ ಬೇಕಾದ್ರೆ ಕೊಟ್ಟನಂತೆ. ಹೋಗು, ಅಲ್ಲಿ ಗಂಟೆ ಸಮಾಧಾನ ಮಾಡ್ತಿರ್ತೀನಿ, ನೀರು ಇಕ್ಕ ಬಂದ್ಬಿಡು ನೀನು.
ಏ ಇಲ್ಲಕ್ಕ ತಗೋ, ನನ್ನ ಮೇಲೆ ಉಯ್ಕತೀನಂತೆ, ನನ್ನ ಮೇಲೆ ನೀರು ಉಯ್ಕತೀನಿ. ಏನೋ ಪೂಜೆ ಗೀಜೆಗೆ ರೆಡಿ ಮಾಡಬೇಕು ಅಂದಲ್ಲ, ಹೋಗು ರೆಡಿ ಮಾಡ್ತಿರು. ಇವ್ನೇನು ನೋಡ್ಕೊಳ್ಳೋದು ಕಷ್ಟವಾ?
ಏ ಎದ್ದ ತಕ್ಷಣ ಭಾರಿ ಹಿಂಸೆ ಕೊಡ್ತಾನೆ, ಕೊಡಿಲಿ, ಒಂದ್ ನಾಲ್ಕು ಬಿಟ್ರೆ ಸರಿ ಆಯ್ತದೆ ಅವನಿಗೆ.
ಏ ಮಗಿಗೆ ಹಿಂಗೆಲ್ಲ ಅಂತಿದ್ದಿಲ್ಲ ಪಾರತಿ, ಹೋಗು ಹೋಗಿ ನಾನು ನೋಡ್ಕೊತೀನಂತೆ.
ಚಾಡಿ ಚಾಡಿ ಬೇರೆ ಹೇಳ್ತಾ ಕೂತಾನೆ ಚಾಡಿಯ.
ಅಳ್ಬೇಡ, ಸುಮ್ಮನೆ ಇರೋವ ನೀನು. ಅದ್ಯಾಕಂಗೆ ಅಳ್ತಾ ಇದ್ದೀನಿ ನೀನು? ಅಳ ಸರಿಯಾ? ಚಂದ ಬಂಗ್ ಅಳದು ನೀನು. ನೋಡು ಅವ್ವ ಹೆಂಗ್ ಬೈಕೋಯ್ತು ನಿಂಗೆ ನೋಡಿ. ಏನು ಮಾಡೋದು? ಏನು ತಿಂದಿ ನೀನು? ಹಾಲು ಕುಡ್ದಿಯಾ? ಹಾಲು ಕುಡಿಸ್ಕೊಡೋಣ ನಿಪ್ಪದಲ್ಲಿ? ಪಾರತಿ, ಪಾರತಿ, ಹಾಲು ಕುಡಿಸಿದೀಯ ಮಗಿಗೆ?
ಏ ಅಣ್ಣ, ಇನ್ನೂ ಕುಡ್ಸಿಲ್ಲ, ಆಮೇಲೆ ಕುಡಿಸ್ತೀನಿ ಬಿಡು.
ನಿನ್ಗೇನು ಜ್ಞಾನ ಇಲ್ಲ ಕಣ್ ಪಾರತಿ, ಮಗಿಗೆ ಹೊಟ್ಟೆ ಎಸ್ಕೊಂಡು ಅಳ್ತಾ ಕೂತದೆ. ಇವಳು ಏನೂ ಇಲ್ಲ ಹಂಗೆ ಹಿಂಗೆ ಅಂತ ಕೂತಾಳೆ. ಬೈಲಿ ಪಾರತಿ,
ಏ ಅಣ್ಣ ಬಿಡು, ಆಮೇಲೆ ಕುಡಿಸ್ತೀನಂತೆ. ಏ ಅವ್ನಿಗೇನು ಬರ ಬಂದಿದ್ದದ ಮನೆ ಕಳಕ್ಕಿಂತ ಮುಂಚೆಲೇ ಕುಡಿಸ್ಬಿಟ್ಟಕತೆ ಮನೆ ಕಳ ಮನ್ಗಿಸಿದ್ದು. ಆಮೇಲೆ ಸ್ವಲ್ಪ ಹೊತ್ತಾಗ್ಲಿ, ಆಮೇಲೆ ಬೇಕಾದ್ರೆ ಹಿಟ್ಟು ಮಾಡ್ಬಿಟ್ಟು ತಿನ್ನಿಸ್ತೀನಂತೆ.
ನೀರ ಮೇಲೆ ಉಯ್ಕೊಂಡ ಮೇಲೆ ಪೂಜೆ ಮಾಡುವಂತೆ. ಬೈಲಿ, ಮಗಿಗೋಸ ಊಟ ತಿನ್ಸ್ಕಿಸ್ಬಿಡು.
ಇಲ್ಲಾಂದ್ರೆ ಅಮ್ಮಗೆ ಬತ್ತಳಕಂತ ಅಮ್ಮನ ಕೈ ತಿನ್ಸಿಸ್ತದ.
ಬಿಡು, ನೀನಂತುವೇ ಖಾಲಿ ಆಗ್ಬಿಟ್ಟಿದ್ದಿ ಕತೆ. ಸರಿ ಹೋಗ್ಲಿ, ಇಟ್ಟಾರು ಮಾಡಿಸ್ಕೊಡು, ತಿನ್ಸಕಾರು ತಿನ್ನಿಸ್ತೀನಿ.
ತಾಳು ಮತ್ತೆ ಹಂಗ್ರೆ ಮಾಲತ್ಗೆ ನೀರು ಗಿರು ಗಂಟೆ ಹೊಸ ಹಿಟ್ಟು ಮಾಡ್ಕೊಡ್ತೀನಿ ಮಗಿಗೆ. ಇಲ್ಲಾಂದ್ರೆ ಅಣ್ಣ ಓನ್ಗೆ ಹೇಳ್ಬಿಟ್ಟೈತೀನಿ ಹಿಟ್ಟು ಮಾಡ್ಕೊಡು ಅಂತ, ಓನ್ ಕೈ ಮಾಡ್ಸಿಸ್ಕೊಂಡು ತಿನ್ಸ್ಬಿಡು.
ಓ ಸರಿ ಕಲ್ ಬಿಡು, ನಿನ್ನಂಗಾದ್ರೆ ಅದೇ ಈ ಮಗಿನ ಚೆನ್ನಾಗಿ ಸಾಕದೆಯ.
ಅಯ್ಯೋ ಅಣ್ಣ ಹೋಗು, ಅವನ ಜೊತೆಗೆ ಆಡಿ ಯಾರು ಆಡೋರು ಏನು ಬಾಯಿ ಹಾಕೋರೇನು ತಿನ್ನಕ್ ತಿನ್ನಕಾರು ತಿಂದನ ಮೊಕ್ಕೆ ಉಗಿತಾ ಕೂತಾನೆ. ಓ ಈ ಕಾಲಕ್ಕೆ ಅಳೋದ್ ನಿಲ್ಸಕ್ಕಿಲ್ಲ ಅಣ್ಣ, ಕೊಡಿಲಿ ಎತ್ತಗಿ ಹಾಲ್ಮಾರು ಕುಡಿಸ್ಬಿಡ್ತೀನಿ, ಆಮೇಲೆ ಬೇಕಾದ್ರೆ ಆಮೇಲೆ ತಿನ್ಸಕಾಯ್ತದೆ. ಇವ್ನು ಅಳೋದ್ ನಿಲ್ಸನ ನಿಲ್ಸಕ್ಕಿಲ್ಲ ಕತ್ ಕೊಡು. ಹೊಟ್ಟೆ ಬೇರೆ ಹುರಿತದೆ ಹೆಂಗ್ ಹರ್ಚ್ಕೊಂಡ್ರೆ ಅವನು ವಾಪ ಬೇರೆ ಆಗ್ತದೆ. ಅವನುಗಳಿಗೆ ನೆಮ್ಮದಿಯಾಗಿರಕ್ ಬಿಡಕ್ಕಿಲ್ಲ, ಕಿರ್ಚೋ ಅಂತ ಕಿರ್ಚ್ಕೊಳ್ಳೋದು ಅಲ್ಲು ಹಂಗೆಯ.
ಕೊಡೋಣ ಕೊಡಿಲ್ಲ, ಹಾಲು ಕುಡಿಸ್ಬಿಟ್ಟು ಕೊಡ್ತೀನಿ ಕತೆ ಅವನ್ನ. ಆಮೇಲೆ ಇಲ್ಲಿ ಹುಲ್ಲಾಕ್ತೀನಿ ಅವನ್ನ. ಎದ್ದು ಬಂದ್ರೆ ಬರ್ಲಿ, ಬರ್ದ್ರೆ ಅಲ್ಲೇ ಮಲಗಿರ್ಲಿ ಕತೆ. ಅದು ಯಾಕಂಗೆ ಅಳ್ತಿದ್ದಿ? ಬಾಯಿ ಮುಚ್ಚು ನೀನು, ಮುಚ್ಚು ಬಾಯ ಸಾಕುರು. ನಡಿ, ಹಾಲು ಕುಡಿಸ್ತೀನಿ. ಮಾವ ನಿನ್ನಿಂದ ನನಗೆ ಬೈತ ನೋಡು ನಿನ್ನ ಆಡ ಆಟಕ್ಕೆ.
ಮಗಿನ ಸರಿಯಾಗಿ ಇಟ್ಕೋ ಪಾರತಿ.
ಹ್ಞೂ ಸರಿ ಅಣ್ಣ. ಅಲ್ಲ ಎತ್ತಗೊಂಟೋದ್ರು ಇವರು ಕಾಣ್ತಾನೆ ಇಲ್ವಲ್ಲ. ಏ ಬಂದಿದ್ರೆ ನೀರು ಗೀರು ಇಟ್ಕೊಂಡಿದ್ರೆ ಎಲ್ಲ ಗಂಟೆ ಪೂಜೆ ರೆಡಿ ಮಾಡ್ಬಿಟ್ಟಿದ್ರೆ ಒಟ್ಟಿಗೆಲ್ಲ ಪೂಜೆ ಮಾಡ್ಬಿಡ್ಬೋದಾಗಿತ್ತು. ಅತ್ತೆನೂ ಹಂಗೆ ಅಂತಿದ್ರು, ಎಲ್ಲ ಪೂಜೆ ಮಾಡ್ಬಿಡಕ್ಕಾಯ್ತಿದ್ರು, ಜಲ್ದಿ ನೀರು ಇಕ್ಕಳಿ ಅಂತ. ಎಲ್ಲ ನೀರು ಇಟ್ಕೊಂಡವ್ರೆ, ಇವ್ರು ಎತ್ತಗೋದ್ರು ಕಾಣಲ್ಲ.
ಅವ್ವ ಅವ್ವ.
ಓ ಬಂದ್ರೇನೋ ತಡಿ ಹೇಳ್ಬಿಡ್ತೀನಿ. ಅಲ್ಲ ಎತ್ತಾಗೋಗಿದ್ರಿ ನೀವು? ಅತ್ತೆಲ್ಲ ನೀರು ಇಕ್ಕಳಕ್ಕೆ ಬರೀ ಹೇಳ್ತಾರೆ, ಬನ್ನಿ ನೀರು ಇಕ್ಕಳಿ ಬನ್ನಿ. ಸುಮ್ಮನೆ ಅತ್ತಾಗಿ ತಗೋ ಹೋಯ್ತಾ ಕೂತಿದ್ದೀರಲ್ಲ ನೀವು. ನನಗೇನು ಹೋಗಿ ಅತ್ತೆ ಕರೀತಾರೋ ಕೇಳಿ. ಇಷ್ಟೊತ್ತು ಗಂಟೆ ಎಲ್ಲಿಗೆ ಹೋಗಿದ್ರಿ? ಬರೀ ಅಂಗಡಿ ತಗೋ ಕೂತಿರ್ತಿದ್ರಿ ಕಂತ ಕಳಿ.
ಸರಿ, ಎಲ್ಲ ಆಯ್ತಾ? ಎಲ್ಲರೂ ನೀರು ಗೀರು ಇಟ್ಕೊಂಡು ಆಯ್ತಾ ಅಪ್ಪ ಅವ್ವ?
ಏ ಎಲ್ಲ ನೀರು ಇಟ್ಕೊಂಡಾಯ್ತು ಕತೆ, ನೀವು ಒಬ್ಬ ಇರೋದು, ಹೋಗು ಈ ಕಡೆ ಹೋಗಿ. ನಿಮ್ಗಾಗೆ ಕಾಯ್ಕ ಕೂತಿದ್ದೆ. ಬಟ್ಟೆಯಲ್ಲಿ ಮಡ್ಗಿವ್ನಿ ರೂಮಲ್ಲಿ, ಆಮೇಲೆ ತಂದು ಕೊಟ್ಟನಂತೆ. ಹಾಂ ಹೋಗಿ ಹಾಂ ಹೋಗಿ ನೀರು ಇಕ್ಕಳಿ. ಬೆನ್ನು ಜಕ್ಕೆ ಕರಿ ಕರೀರಿ, ಆಮೇಲೆ ಬರ್ತೀನಿ.
ಓ ಸರಿ ಕತೆ. ಬಟ್ಟೆ ಎಲ್ಲಿ ಮಡಗಿದಿ? ಗುರ್ಸಕ್ಕೆ ಟೇಬಲ್ ಮಡಗಿದ್ಯಾ?
ಹ್ಞೂ ಅಲ್ಲೇ ಮಡ್ಗಿವ್ನಿ, ಏನಾದರೂ ಹೋಗಿ ನೀವು ನೀರು ಇಕ್ಕಳಿನ ತಂದು ಕೊಟ್ಟನಂತೆ.
ಓ ಸರಿ ಕತೆ. ಓ, ಸರಿ ತಾಳು, ಹಂಗೆ ನೀರು ಇಟ್ಕೊಬಿಡ್ತೀನಿ. ಮಗು ಏನು ಮಾಡ್ತಿದ್ದಳು?
ಅತ್ತೆ ಅಡುಗೆ ಮನೇಲಿ ಕೆಲಸ ಮಾಡ್ತಾದೆ. ಸರಿ, ನಿಮ್ಮ ಜೊತೆಗೆ ಮಾತಾಡ್ತಾ ನಿಂತ್ಕೊಳ್ಳೋಕ್ಕಿಲ್ಲ. ದೇವ್ರ ಮನೆ ಅಚ್ಚುಕಟ್ಟು ಮಾಡಬೇಕು, ತಡೆ ಬರ್ತೀನಿ. ಪಾರತಿ ಭಾರಿ ಚೆನ್ನಾಗಿ ಎಲ್ಲ ಅಲಂಕಾರ ಮಾಡ್ಬಿಟ್ಟಿದ್ದೆ ದೇವ್ರಿಗೆ. ಇನ್ನೇನು ನೀವು ಪೂಜೆ ಮಾಡ್ಬಿಟ್ರೆ ಆಯ್ತು. ಉಂಕನಮ್ಮ, ಇನ್ನೇನು ಪೂಜೆ ಮಾಡ್ಬಿಟ್ರೆ ಆಯ್ತು ನೋಡಿ, ಚೆನ್ನಾಗಿದ್ದದ. ಇನ್ನೇನಾರು ಮಾಡೋದು ಏನು ಬಾಕಿ ಇದ್ದದ್ ನೋಡು. ದೀಪಕ್ಕೆಲ್ಲ ಸೊಳ್ಳೆಲ್ಲ ರೆಡಿ ಮಾಡ್ಕೊಂಡಿದ್ಯಾ? ಎಲ್ಲ ಅವು ಬತ್ತಿ ಗಿವು ಬತ್ತಿದೆಲ್ಲವ? ಓ ಮಲ್ಲೇದೆ ತಾಳು. ದೀಪ ಒಂದು ದೀಪಲಿ ಕಂಬವಲ್ಲ, ಇಲ್ಲೇ ಅವೇ ದೀಪಲಿ ಕಂಬ, ಎಣ್ಣೆ ಬಿಟ್ಬಿಡ್ತೀನಿ ತಾಳು. ಅದೊಂದು ಬಿಟ್ರೆ ಆಯ್ತು. ಇನ್ನು ಅವನ್ನೆಲ್ಲ ಕರೆದ್ಬಿಡು ಮತ್ತೆ. ಮಾಲತ್ಗೆ ಬತ್ತಾವಳೆ ಅವಳುವೆ. ನಿಮ್ಮ ಅವನು ಕರೆದ್ಬಿಡ್ಬೇಕು. ಲಕ್ಷ್ಮಿ, ಲಕ್ಷ್ಮಿ, ಲಕುಲ, ಮಾಲಾ ಅಮ್ಮ. ಓ ಏನವ ನನ್ನ ಮಗಳು ಮಿರಿ ಮಿರಿ ಅಂತ ಮಿಂಚ್ಕ ಬಂದ್ಬಿಟ್ಟವಳೆ. ಬನ್ನಿ ಪೂಜೆ ಮಾಡ್ಬಿಡು. ಪಾರತೆಲ್ಲ ರೆಡಿ ಮಾಡೋಳೆ. ಇಬ್ರು ಹೆಚ್ಚು ಎಲ್ಲ ಪೂಜೆ ಮಾಡಕ್ಕಾಯ್ತದೆ. ಕರಿ ಕುಳುನು ಕರಿ, ಕರಿ ನಿಮ್ಮ ಅತ್ತೆನುವೆ. ಎಲ್ಲರಿಗೂ ಉಗಾದಿ ಮತ್ತೆ ತುಬಾತೆ ಕಂತಪ್ಪ. ಎಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ, ಒಳ್ಳೆ ಆರೋಗ್ಯ ಆಯ್ತು, ತುಕ ತಂತೊತ್ತ ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡ್ಲಿ. ಉಗಾದಿ ಎಲ್ಲಾರ್ಗೂ ಅದು ತತ್ತರ್ಲಿ, ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಕಣಪ್ಪ. ಮುಂದುವರಿಯುವುದು. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.